ಮನೆಯ ಹಿಂಬದಿಯ ಬಾಗಿಲಿನಿಂದ ನುಗ್ಗಿ ಚಿನ್ನಾಭರಣ ಕಳ್ಳತನ. ಮೈಸೂರು ಜಿಲ್ಲೆ ನಂಜನಗೂಡಿನ ಚಾಮುಂಡಿ ಟೌನ್ಶಿಪ್ನಲ್ಲಿ ಘಟನೆ. ಮನೆ ಬೀಗ ಮುರಿದು ಎಂಬತ್ತು ಗ್ರಾಂ ಚಿನ್ನ, ಬೆಳ್ಳಿ, ಒಂದು ಪಾಯಿಂಟ್ ನಾಲ್ಕು ಸೊನ್ನೆ ಲಕ್ಷ ನಗದು ಕಳ್ಳತನ. ಮನೆ ಮಾಲೀಕರು ಬಂದ್ರೂ ವಿಚಲಿತರಾಗದ ಖದೀಮರು. ಮನೆ ಮಾಲೀಕ ಮುಂದೆಯೇ ಕಾರ್ನಲ್ಲಿ ಕಳ್ಳರು ಎಸ್ಕೇಪ್ ಆಗ್ಬಿಟ್ಟಿದ್ದಾರೆ. ಪುನೀತ್ ಕುಮಾರ್ ಎಂಬುವರ ಮನೆಯಲ್ಲಿ ಈ ಒಂದು ಕಳ್ಳತನ ಮಾಡಲಾಗಿದೆ. ಮನೆ ಬಾಗಿಲು ಗೇಟ್ಗೆ ಬೀಗ ಹಾಕಿ ಕೆಲಸಕ್ಕೆ ತೆರಳಿದ್ರು ದಂಪತಿ. ಹೊಂಚು ಹಾಕಿ ಮನೆಯ ಹಿಂಬದಿ ಬಾಗಿಲನ್ನ ಮುರಿದು ಕಳ್ಳತನ ಮಾಡಲಾಗಿದೆ. ಓರ್ವ ಮನೆ ಮುಂದೆ ಕಾರಿನಲ್ಲಿ ಕುಳಿತಿದ್ರೆ ಮತ್ತೊಬ್ಬನಿಂದ ಕಳ್ಳತನ ಮಾಡಲಾಗಿದೆ. ಮನೆಯವರು ಬರ್ತಿದ್ದಂತೆ ಮನೆಯೊಳಗಿದ್ದ ಕಳ್ಳನಿಗೆ ಸಿಗ್ನಲ್ ಕೊಡಲಾಗಿದೆ. ಕಾರಿನಲ್ಲಿದ್ದ ಕಳ್ಳ ಮನೆಯೊಳಗಿದ್ದ ಕಳ್ಳನಿಗೆ ಸೂಚನೆ ನೀಡಲಾಗಿದೆ. ಈ ವೇಳೆ ಚಿನ್ನ ನಗದು ಜೊತೆ ಕಾಂಪೌಂಡ್ ಹಾರಿ ಕಳ್ಳ ಎಸ್ಕೇಪ್ ಆಗ್ಬಿಟ್ಟಿದ್ದಾನೆ. ಸ್ಥಳಕ್ಕೆ ಡಿವೈಎಸ್ಪಿ ರಘು, ಪಿಎಸ್ಐ ರಘು ಭೇಟಿ ನೀಡಿದ್ದಾರೆ, ಪರಿಶೀಲನೆ ನಡೆಸಿದ್ದಾರೆ. ಈ ಸಂಬಂಧ ಪಟ್ಟಣ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿದೆ.
ಒನ್ ಒನ್ ಟೂಗೆ ಒನ್ ಒನ್ ಟೂಗೆ ಕಾಲ್ ಮಾಡಿ ಹೇಳಿದ್ದು ಹಿಂಗೆ ಥೆಫ್ಟ್ ಆಗಿದೆ ಅಂತ.
ಅಷ್ಟೇ, ಅದ್ರೊಳಗಡೆನೆ ಯಾರೇ ಜಾಸ್ತಿ ಇಲ್ಲ. ನಾನೇ ಫಸ್ಟ್ ಕಟ್ದವನು ಇಲ್ಲಿ ನಾನು ಅದಕ್ಕೆ.
ಹೌದಾ?
ಹಾಂ.
ಆರು ಕಾಂಪೌಂಡ್ ಹಾಕ್ಬಿಟ್ಟು ಅಲ್ಲೇ ಟ್ರಾನ್ಸ್ಫಾರ್ಮರ್ ಪಕ್ಕ ನಾನು ಕಾರ್ ಹತ್ಕೊಂಡು ಮೂವ್ ಆಗ್ಬಿಟ್ಟು ನಾನು ಓಡೋದೆ ಸರ್. ನಾನು ಇಲ್ಲಿ ಆ ಮೇನ್ ರೋಡಲ್ಲೇ ಮತ್ತೆ car sir I ten car sir.
ಮಾಡಿದಾರಂದರೆ.